ಕೃಷಿ ಪರಿಕರಗಳ ಭೂ ನಿಯಂತ್ರಣ ಕಾಯ್ದೆಯಡಿ ಜಿಲ್ಲೆಯಲ್ಲಿ ಈವರೆಗೆ 53 ಪ್ರಕರಣಗಳನ್ನು ದಾಖಲು ಮಾಡಲಾಗಿದೆ. ನ್ಯಾಯಾಲಯ 38 ಪ್ರಕರಣಗಳನ್ನು ಇತ್ಯರ್ಥಪಡಿಸಿ ಆರೋಪಿಗಳಿಗೆ 9 ಲಕ್ಷ ರು ದಂಡ ವಿಧಿಸಿದೆ ಎಂದು ಜಂಟಿ ಕೃಷಿ ನಿರ್ದೇಶಕರಾದ ಡಾಕ್ಟರ್ ಎನ್ ರಮೇಶ್ ಮಾಹಿತಿ ನೀಡಿದರು. ಜಂಟಿ ನಿರ್ದೇಶಕರು ತುಮಕೂರು ನಗರದ ತಮ್ಮ ಕಚೇರಿಯಲ್ಲಿ ಮಾಧ್ಯಮದವರೊಂದಿಗೆ ಮಾಹಿತಿಯನ್ನು ನೀಡಿದರು. ಕಳೆದ 3 ವರ್ಷದ ಅವಧಿಯಲ್ಲಿ ಅಕ್ರಮವಾಗಿ ದಾಸ್ತಾನು ಮಾಡಿದ್ದ 94 ಲಕ್ಷ ಮೌಲ್ಯದ ರಸಗೊಬ್ಬರವನ್ನು ಜಪ್ತಿ ಮಾಡಿ 53 ಪ್ರಕರಣಗಳನ್ನು ದಾಖಲು ಮಾಡಿದ್ದೆವು. ಇಂತಹ ಪ್ರಕರಣಗಳೇನಾದರೂ ಕಂಡುಬಂದಲ್ಲಿ ಕೂಡಲೇ ಸಾರ್ವಜನಿಕರು ಕೃಷಿ ಇಲಾಖೆ ದೂರವಾಣಿ ಕರೆ ಮೂಲಕ ತಿಳಿಸಬಹುದು ಎಂದರು. ಹಾಗೆಯೇ ಜಿಲ್ಲೆಯಲ್ಲಿ ಉತ್ತಮ ಮಳೆ ಆಗಿರುವುದರಿಂದ ರಾಗಿ ಮತ್ತು ಶೇಂಗಾ ಬೆಳೆ ಬೇಸಾಯಕ್ಕೆ ಅನುಕೂಲವಾಗಿದೆ. ರಸಗೊಬ್ಬರ ಹಾಗೂ ಬಿತ್ತನೆ ಬೀಜದ ಯಾವುದೇ ಕೊರತೆ ಇಲ್ಲ ಎಂದು ಅವರು ತಿಳಿಸಿದರು.
ನಮ್ಮ ತುಮಕೂರು ಜಿಲ್ಲೆಯಲ್ಲಿ ಇಲ್ಲಿವರೆಗೂ ಸೆಪ್ಟೆಂಬರ್ ಕೊನೆವರೆಗೂ 454 ಮಿಲಿಮೀಟ್ರ್ ಮಳೆ ಆಗಬೇಕಿತ್ತು. ಇಲ್ಲಿವರೆಗೂ 647 ಮಿಲಿಮೀಟ್ರ್, ಅಂದರೆ 42% ಹೆಚ್ಚು ಮಳೆ ಆಗಿದೆ. ಬಟ್ ನಮಗೆ ಈ ಸೆಪ್ಟೆಂಬರ್ ತಿಂಗಳಲ್ಲಿ ವಾಡಿಕೆಗಿಂತ ತುಂಬ ಕಡಿಮೆ ಮಳೆ ಆಗಿದೆ. ಈಗ ಒಂದು 2-3 ದಿನದಿಂದ ಒಳ್ಳೆ ಮಳೆ ಬರ್ತಿದೆ. ಬಟ್ ಇದಿನ್ನೂ ವೈಡ್ ಸ್ಪ್ರೆಡ್ ಆಗಿಲ್ಲ, ಅಂದರೆ ಜಿಲ್ಲಾ ವ್ಯಾಪ್ತಿಯಲ್ಲಿ ಪೂರ್ತಿಯಾಗಿ ಬಂದಿಲ್ಲ. ನಮಗೆ ಮಧುಗಿರಿ, ಕೊರಟಗೆರೆ, ಪಾರ್ಟ್ ಆಫ್ ಸಿರಾ, ತುಮಕೂರು ಕಡೆ ನಿನ್ನೆ ಒಂದಿನ ಸ್ವಲ್ಪ ತುರುವೇಕೆರೆ ನಲ್ಲಿ ಸ್ವಲ್ಪ, ತಿಪಟೂರಲ್ಲಿ, ಕುಣಿಗಲಲ್ಲಿ ಮಳೆ ಬಂದಿದೆ. ಇದು ನಮಗೀಗ ಮಳೆ ಅವಶ್ಯಕತೆ ಇದೆ. ಈಗೇನು ನಮ್ಮಲ್ಲಿ 3,20,000 ಹೆಕ್ಟೇರ್ ಪ್ರದೇಶದಲ್ಲಿ ಏನು ಬೆಳೆ ಬಿತ್ತನೆ ಮಾಡಬೇಕಿತ್ತು, ಅದರಲ್ಲಿ 3,07,000ದಷ್ಟು ಹೆಕ್ಟೇರ್ ಪ್ರದೇಶದಲ್ಲಿ ಈಗಾಗಲೇ ಬಿತ್ತನೆ ಆಗಿ ಬೆಳೆ ತುಂಬ ಚೆನ್ನಾಗಿದೆ. ಅದರಲ್ಲಿ ರಾಗಿ ನಮಗೆ ಮೇಜರಾಗಿ ರಾಗಿ ಬೆಳೆ ಬಂದಿದೆ. ರಾಗಿಗೆ ಈಗ ರಾಗಿ ಬೆಳೆಗೆ ಮುಖ್ಯವಾಗಿ ಈಗ ತೆಂಡೆ ಹೊಡೆಯೋದು ಮತ್ತು ಬೇರೆ ಬೇರೆ ಹಂತ ಇದೆ. ತೆನೆ ಹೊಡೆಯೋದು ಮತ್ತು ತೆಂಡೆಗಳು ಬರ್ತಕ್ಕಂಥ ಟೈಮಲ್ಲಿ ನಮ್ಗೆ ಮಳೆ ಅವಶ್ಯಕತೆ ಇತ್ತು. ಈಗ ಸರಿಯಾದ ಟೈಮಿಗೆ ಮಳೆ ಬಂದಿದೆ. ಇದು ನಮ್ಮ ಜಿಲ್ಲೆಯಲ್ಲಿ ಪೂರ್ಣವಾಗಿ ವ್ಯಾಪಕವಾಗಿ ಒಂದು 2-3 ದಿನದಲ್ಲಿ ಫೋರ್ಕ್ಯಾಸ್ಟ್ ಇದೆ ಮಳೆ ಆಗುತ್ತೆ ಅಂತ. ಅಷ್ಟು ಮಳೆ ಆದರೆ ನಮಗೆ ನಮ್ಮಲ್ಲಿ ಏನು ಬೆಳೆಗಳಿದೆ ಅವಕ್ಕೆ ಒಳ್ಳೆಯ ಅನುಕೂಲ ಆಗುತ್ತೆ. ತೇವಾಂಶ ಕೊರತೆಯಿಂದ ಏನು ಬಾಡ್ಲಿಕ್ಕೆ ಸ್ಟಾರ್ಟ್ ಆಗಿತ್ತು, ಅದಕ್ಕೆ ರೀಕೂಪ್ ಆಗಿ ಒಳ್ಳೆಯ ಬೆಳೆ ಇಳುವರಿನ ನಾವು ನಿರೀಕ್ಷೆ ಮಾಡ್ಬೋದು. ಮತ್ತು ಮುಂದುವರೆದು ಏನಂದರೆ, ಈಗಾಗಲೇ ಬಿತ್ತನೆ ಆಗಿ ಏನು ಶೇಂಗಾ ಹಾರ್ವೆಸ್ಟಿಗೆ ಬಂದಿತ್ತು, ಆ ಅಂಥ ಪ್ರದೇಶದಲ್ಲಿ ಸ್ವಲ್ಪ ಮಳೆ ಆಗಿದೆ. ಅವರೀಗ ಶೇಂಗಾ ಕಿತ್ತು ಹಾರ್ವೆಸ್ಟ್ ಮಾಡಲಿಕ್ಕೆ, ಕೀಳಲಿಕ್ಕೆ ಮತ್ತು ಬಲಿಯುವ ಹಂತದಲ್ಲಿರ್ತಕ್ಕ ಕಾಯಿಗಳಿಗೆ ತೇವಾಂಶ ಬೇಕಾಗಿತ್ತು, ಅದಕ್ಕೊಂದು ಅನುಕೂಲ ಆಗಿದೆ. ಇದನ್ನು ಹೊರತುಪಡಿಸಿದ್ರೆ ನಮಗೆ ಯಾವುದೇ ಒಂದು ಬಿತ್ತನೆ ಬೀಜ, ರಸಗೊಬ್ಬರ ಅದರದ್ದು ಯಾವುದೂ ನಮಗೆ ಸದ್ಯಕ್ಕೆ ಯಾವುದೂ ಕೊರತೆ ಇಲ್ಲ. ಜಿಲ್ಲೆಯಲ್ಲಿ ಯಥೇಚ್ಛವಾಗಿ ರಸಗೊಬ್ಬರ ಮತ್ತು ಬಿತ್ತನೆ ಬೀಜ ದಾಸ್ತಾನು ಮಾಡಿದ್ದೀವಿ. ಈಗೇನು ಮೇಲ್ಗೊಬ್ಬರವಾಗಿ ರೈತರು ಯೂರಿಯಾ ಗೊಬ್ಬರ ಬಳಸ್ತಾರೆ, ಅದಕ್ಕೆ ಸಂಬಂಧಪಟ್ಟಲ್ಲಿ ನಮಗೆ ಸುಮಾರು 11,500 ಮೆಟ್ರಿಕ್ ಟನ್ನಷ್ಟು ಗೊಬ್ಬರ ದಾಸ್ತಾನಿದೆ. ರೈತರು ಯಾವುದೇ ಮೇಲ್ಗೊಬ್ಬರ ಬಳಕೆ ಮಾಡಲಿಕ್ಕೆ ಯೂರಿಯಾ ಸಿಗ್ತಾ ಇಲ್ಲ ಅನ್ನೋ ಒಂದು ಆತಂಕ ಪಡೋದು ಬೇಡ. ಸಾಕಷ್ಟು ನಮಗೆ ಬೇಡಿಕೆಗಿಂತ ಹೆಚ್ಚು ರಸಗೊಬ್ಬರ ಲಭ್ಯ ಇದೆ. ಅದ್ರ ಜೊತೆ ಈ ವರ್ಷ ನಮಗೇನು ನಾವೀಗಾಗಲೇ ಈಗ ರೈತರು ಮುಂದೆ ಒಳ್ಳೆ ಬೆಳೆ ಬಂದು ಅವರ ಉತ್ಪನ್ನನ ಮಾರಾಟ ಮಾಡಲಿಕ್ಕೆ ಅಥವಾ ಮುಂದೆ MSPಗೆ ಅಡಿ ಮಾರಾಟ ಮಾಡಲಿಕ್ಕೆ ಅವಶ್ಯಕವಾಗಿರ್ತಕ್ಕಂಥ ಬೆಳೆ ಸಮೀಕ್ಷೆ ಮಾಡಿ ನಾವೇನು ಅವ್ರೇನು ಬೆಳೆ ಬೆಳೆದಿದ್ದಾರೆ ಅದನ್ನು ಪಾಣಿಲಿ ನಮೂದಾಗುತ್ತೆ. ಅದಕ್ಕೀಗ ಸಮೀಕ್ಷೆ ಕಾರ್ಯ ಎಲ್ಲ ತಾಲೂಕಲ್ಲಿ ನಡೀತಾ ಇದೆ. ನಾವು ಖಾಸಗಿ ನಿವಾಸಿಗಳಿಂದ ಬೆಳೆ ಸಮೀಕ್ಷೆನ ಮಾಡಿಸ್ತಾ ಇದ್ದೀವಿ, ಅದು ನಡೀತಾ ಇದೆ. ಅದು ದಯವಿಟ್ಟು ರೈತರಿಗೂ ಒಂದು ಆಪ್ಷನ್ ಇದೆ. ಅವರು ರೈತರ ಬೆಳೆ ದರ್ಶಕ ಆ್ಯಪ್ ಮೂಲಕ ಅವರು ಸಮೀಕ್ಷೆನ ಕೈಗೊಳ್ಬೋದು. ಅಥವಾ ಅವ್ರ ಊರಲ್ಲಿ ಯಾರಾದರೂ ನಮ್ಮ ಖಾಸಗಿ ನಿವಾಸಿಗಳ ಮೂಲಕ ಮಾಡ್ತಾ ಇದ್ದಾಗ ಅವರು ಹಾಜರಿದ್ದು ಅವ್ರು ಏನು ಬೆಳೆ ಬೆಳೀತಾರೆ ಅದನ್ನು ನಿಖರವಾಗಿ ನಮೂದು ಮಾಡ್ದಲ್ಲಿ ಅವರು ಮುಂದಿನ ದಿನಗಳಲ್ಲಿ ಬೆಂಬಲ ಬೆಲೆ ಯೋಜನೆಯಲ್ಲಿ ಅವರಿಗೆ ಸರ್ಕಾರದಿಂದ ಖರೀದಿ ಮಾಡಿದಂಥ ಸಂದರ್ಭದಲ್ಲಿ ಬೆಂಬಲ ಬೆಲೆ ಯೋಜನೆಯಲ್ಲಿ ಮಾರಲಿಕ್ಕೆ ಒಂದು ಅವಕಾಶ ಸಿಗುತ್ತೆ. ಯಾಕಂದರೆ ಅಲ್ಲಿ ನಮೂದಾದರೆ ಈಗೀಗ ಏನು ಕ್ರಾಪ್ ಸರ್ವೆ ಎಲ್ಲದಕ್ಕೂ ಕಡ್ಡಾಯ ಮಾಡಿದ್ದಾರೆ. ನೀವು ಏನೇ ಒಂದು ಲೋನ್ ತಗೋಬೇಕಂದ್ರೆ ಯಾವ ಬೆಳೆ ಬೆಳೀತಾರೆ ಅಂತ ಬೇಕು, ಮತ್ತು MSPನಲ್ಲಿ ಮಾರ್ಲಿಕ್ಕೆ ಬೇಕು. ಆದ್ದರಿಂದ ಅವರು ಅದನ್ನು ಸದುಪಯೋಗ ಮಾಡಬೇಕು ಅಂತೇಳಿ ರೈತ ಬಾಂಧವರಲ್ಲಿ ಕೋರ್ತೀನಿ.
ಈವರೆಗೂ ಜಿಲ್ಲೆನಲ್ಲಿ ಎಷ್ಟು ಅಕ್ರಮ ದಾಸ್ತಾನು ವಿಚಾರವಾಗಿ ಈ ಔಷಧಿಗಳು ಮತ್ತು ಬಿತ್ತನೆ ಬೀಜದ ವಿಚಾರವಾಗಿ ಅಕ್ರಮವಾಗಿ ದಾಸ್ತಾನು ಮಾಡಿದಂಥವು ಎಷ್ಟು ಪ್ರಕರಣ ಆಗಿದೆ ಸರ್?
ಹ್ಞೂ ಹ್ಞೂ ಈಗ ನಾವು ಒಟ್ಟು ಕೃಷಿ ಪರಿಕರಗಳ ಗುಣ ನಿಯಂತ್ರಣ ಕಾಯ್ದೆಯಡಿ ನಾವು ಒಟ್ಟು 53 ಪ್ರಕರಣಗಳನ್ನು ದಾಖಲು ಮಾಡಿದ್ದೀವಿ. 53 ಪ್ರಕರಣ ಒಟ್ಟು 94,74,000ದಷ್ಟು ಪರಿಕರಗಳನ್ನೆಲ್ಲನೂ ಜಪ್ತಿ ಮಾಡಿ ನಾವು ಪ್ರಕರಣಗಳನ್ನ ದಾಖಲಾತಿ ಮಾಡಿದ್ವಿ. ಇದರಲ್ಲಿ ಈಗಾಗಲೇ 38 ಪ್ರಕರಣಗಳಲ್ಲಿ ಕೋರ್ಟಲ್ಲಿ ಕೇಸ್ ಇತ್ಯರ್ಥ ಇದ್ದು ಸಂಬಂಧಪಟ್ಟ ಏನು ಅವರು ಇದ್ದಾರೆ ಅವ್ರಿಗೆಲ್ಲ 9 ಲಕ್ಷದಷ್ಟು ದಂಡನೂ ವಿಧಿಸಿ ನಾವು ಕಾನೂನಾತ್ಮಕ ಕ್ರಮ ಕೈಗೊಂಡಿದ್ದೀವಿ. ಇದರಲ್ಲಿ ಜಿಲ್ಲೆಯಲ್ಲಿ ಇನ್ಯಾವುದಾದ್ರೂ ಕಳಪೆ ಗುಣಮಟ್ಟದ ಕೃಷಿ ಪರಿಕರಗಳು, ಬಿತ್ತನೆ ಬೀಜ ಇರ್ಬೋದು, ರಸಗೊಬ್ಬರ ಮತ್ತು ಪೀಡೆನಾಶಕಗಳು, ಕೀಟನಾಶಕಗಳನ್ನ ಯಾರಾದರೂ ಅಕ್ರಮವಾಗಿ ದಾಸ್ತಾನು ಮಾಡಿ ರೈತರಿಗೆ ವಿತರಣೆ ಮಾಡ್ತಕ್ಕಂಥ ಏನಾದರೂ ಕಂಡು ಬಂದಲ್ಲಿ ಅದನ್ನು ದಯವಿಟ್ಟು ನಮ್ಮ ಗಮನಕ್ಕೆ ತಂದರೆ ನಾವು ಕಾನೂನಾತ್ಮಕವಾಗಿ ಏನು ಕಾಯ್ದೆ ಅಡಿ ಅವಕಾಶ ಇದೆ ಅದ್ರ ಪ್ರಕಾರ ಕಾನೂನು ಕ್ರಮ ಜರುಗಿಸ್ತೀವಿ ಅಂತ ಈ ಮೂಲಕ ರೈತರಲ್ಲಿ ಕೋರ್ತಿದ್ದೇನೆ.
ಎಷ್ಟು ವರ್ಷದ ಪ್ರಕರಣಗಳು ಸರ್ ಇವೆಲ್ಲ?
ಒಟ್ಟು 3 ವರ್ಷದಿಂದ ಒಟ್ಟಾರೆಯಾಗಿ ನಾವು 53 ಪ್ರಕರಣನ ದಾಖಲೆ ಮಾಡಿದ್ದೀವಿ. ಅದರಲ್ಲಿ ಒಟ್ಟಾರೆ 94 ಲಕ್ಷದಷ್ಟು ಪರಿಕರಗಳನ್ನ ಜಪ್ತಿ ಮಾಡಿ ಕ್ರಮ ವಹಿಸಿದ್ದೀವಿ.
Thank you sir.